ರೈತರಿಗೆ ರಕ್ತದ ಕಣ್ಣೀರು ಒರೆಸುವ ವಕ್ಫ್ ಬೋರ್ಡ್ ಸಂಸ್ಥೆಗೆ. ಅಯ್ಯಯ್ಯೋ, ಅಯ್ಯಯ್ಯೋ, ಜಮೀರ್ ಅಹಮದ್ ಖಾನ್ ಬ್ಯೂಟಿ ಪಾರ್ಲರ್ ಕಟ್ಟುವ ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ರೈತರ ಕಣ್ಣೀರು ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ, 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 ಅಯ್ಯಯ್ಯೋ. ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ. ಅಯ್ಯಯ್ಯೋ, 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 ಅಯ್ಯಯ್ಯೋ. ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ, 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 ಅಯ್ಯಯ್ಯೋ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ. ಈ ಹಿಂದೆ ಇದ್ದ ಸರ್ಕಾರಗಳು ರೈತರ ಕಣ್ಣೀರು ಒರೆಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಏನು ಕೊಡುಗೆಗಳು ಕೊಟ್ಟು ಜನಗಳನ್ನ ಒಂದು ಆಕರ್ಷಣೆ ಮಾಡಿ ಇವತ್ತು ದಿನ ರೈತರ ಮನೆ ಒಳಗೇನೆ ರಾಜಕೀಯ ಪ್ರವೇಶ ಮಾಡಿ ಏನು ನಮ್ಮ ಮುತ್ತಾತನ ಕಾಲದಿಂದ ತಾತನ ಕಾಲದಿಂದ ಒಂದು ಬೇಸಾಯ ಮಾಡ್ಕೊಂಡು ರೈತರ ಭೂಮಿನ ಉಳ್ತಾ ಇದ್ದೋ ಆ ಜನಕ್ಕೆ ಆ ಒಂದು RTCಗೆ ಇವತ್ತು ದಿನ ವಕ್ಫ್ ಬೋರ್ಡ್ ಅಂತ ಹೆಸರು ಸೇರಿಸಿ ರೈತರ ಕಣ್ಣಲ್ಲಿ ರಕ್ತ ಒರೆಸುವಂತ ಪ್ರಯತ್ನ ಮಾಡ್ತಾ ಇದೆ. ಈ ಪ್ರಯತ್ನ ಸದ್ಯದಲ್ಲಿ ನಿಲ್ಲಿಸಬೇಕು. ಮತ್ತೆ ನಮ್ಮ ಗೆಲ್ಸಿರೋಂಥ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಏನಿದ್ದಾರೆ, ರೈತರನ್ನ ಕಣ್ಣೀರು ಒರೆಸಿ ಏನು ತಮಿಳುನಾಡು ಆಂಧ್ರಗಳಲ್ಲಿ ಜನಪ್ರತಿನಿಧಿಗಳು ಮಾಡಿದ ಒಳ್ಳೆ ಕೆಲಸ ನೆನೆಸ್ಕೊಂಡು ಮನೆ ಮನೆಗಳಲ್ಲಿ ಅವ್ರ ಫೋಟೋ ಇಟ್ಕೊಂಡು ಇವತ್ತು ಸಹ ಪೂಜೆ ಮಾಡ್ತಾ ಇದ್ದಾರೆ. ನಾವು ಗೆಲ್ಸದ ಜನಪ್ರತಿನಿಧಿಗಳು ಕರ್ನಾಟಕದಲ್ಲಿ ರೈತರನ್ನ ಕಣ್ಣೀರ ಒರೆಸಿ ಏನು ವಕ್ಫ್ ಬೋರ್ಡ್ ಏನಂತ ಹೆಸರು ಸೇರಿಸಿ RTCಯಲ್ಲಿ ಅದ ತಕ್ಷಣ ಅಳಿಸೋ ಪ್ರಯತ್ನ ಮಾಡಿ. ನಾವು ಸಹ ನಿಮ್ಮ ಫೋಟೋಗಳನ್ನ ಮನೇಲಿ ಇಟ್ಕೊಂಡು ಪೂಜಿಸುವಂತ ಒಂದು ವ್ಯಕ್ತಿಗಳು ನೀವು ಆಗ್ಬೇಕು. ಅದನ್ನ ಬಿಟ್ಬಿಟ್ಟು ನಾವು ಗೆಲ್ಸದ ಪ್ರತಿನಿಧಿಗಳು ನಮ್ಗೆ ವಿಷ ಹಾಕಿ ಸಾಯಿಸೋಂತ ಪ್ರಯತ್ನ ಮಾಡ್ತಾ ಇದ್ರೆ ಇದು ತುಂಬಾ ತಪ್ಪು. ನೀವು ತಕ್ಷಣವಾಗಿ RTC ಹೆಸರುಗಳನ್ನ ನೀವು ತೆಗ್ಸಾಕೋ ಪ್ರಯತ್ನ ಮಾಡಿ, ನೀವು ನಮ್ಮನ್ನ ಉಳಿಸ್ಬೇಕು. ನೀವೇ.